ಇಂಜಿನಿಯರಿಂಗ್ ಪದವೀಧರರಿಗೆ ಮತ್ತು I T ಕ್ಷೇತ್ರದಲ್ಲಿ ಕೆಲಸ ಮಾಡಲು ಬಯಸುವಂತ ಉದ್ಯೋಗಾಂಕ್ಷಿಗಳಿಗೆ ಒಂದು ಗುಡ್ ನ್ಯೂಸ್ ಇದೆ. ಅದರ ಜೊತೆಗೆ ಕರ್ನಾಟಕದಲ್ಲಿ ಮತ್ತು ಬೆಂಗಳೂರು ಬಗ್ಗೆ ಹೆಮ್ಮೆ ಪಡುವಂತ ಮತ್ತೊಂದು ವಿಚಾರನೂ ಕೂಡ ಇದೆ. ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿದ್ರೆ ನಿಮಗೆ ಈ ಸಂಪೂರ್ಣವಾದಂಥ ಮಾಹಿತಿ ಸಿಗುತ್ತೆ ಅಂತೇಳಿ ಭಾವಿಸ್ತೀನಿ. ಮೊದಲನೇದಾಗಿ ನಮ್ಮ ಕರ್ನಾಟಕ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಇಡೀ ವಿಶ್ವವೇ ಈ ಕಡೆಗೆ ತಿರುಗಿ ನೋಡುತ್ತೆ. ಯಾಕಂದ್ರೆ I T hub ಅಂತಾನೆ ಫೇಮಸ್. ಅದರಲ್ಲೂ ಕೂಡ ಎ ಐ ಸಂಬಂಧಿಸಿದಂಥ ಯಾವುದೇ ರೀತಿಯಾದಂಥ ಕಾರ್ಯಗಳು ಮೊದಲು ಏನಾದರೂ ಆದರೆ ಅದು ಬೆಂಗಳೂರಲ್ಲೇ ಆಗತ್ತೆ. ಸ್ಟಾರ್ಟಪ್ ಕಂಪನಿಗಳು ಕೂಡ ಹೇಳಿ ಮಾಡಿದಂಥ ಪ್ಲಾಟ್ಫಾರ್ಮ್ ಬೆಂಗಳೂರು ಅನ್ನೋದು ಈಗ ಎಲ್ರಿಗೂ ಕೂಡ ಗೊತ್ತಿರುವಂಥ ವಿಚಾರ. ಇತ್ತೀಚೆಗಷ್ಟೇ ಬಿ ಟಿ ಎಸ್ ಅಂದರೆ ಬೆಂಗಳೂರು ಟೆಕ್ ಸಮಿಟ್ ಅಲ್ಲೂ ಕೂಡ ಅದು ಮತ್ತೊಮ್ಮೆ ಅದು ಸಾಬೀತಾಗಿದೆ ಕೂಡ. ಬೇರೆ ಬೇರೆ ದೇಶಗಳಿಂದ ಬಂದಂಥವರು ಕೂಡ ಬೆಂಗಳೂರನ್ನ ಹಾಡಿ ಹೊಗಳಿದ್ದಾರೆ. ಅದರಲ್ಲೂ ಕೂಡ ನಮ್ಮ ಇಲ್ಲಿರುವಂಥ ಕನ್ನಡಿಗರು ಅವರ ಬುದ್ಧಿ ಪರತೆ, ಕೆಲಸ ಮಾಡ್ತಿರುವಂಥ ಸ್ಟೈಲ್ ಏನಿದೆ ಮತ್ತು ಅವರ ಸ್ಮಾರ್ಟ್ನೆಸ್ ಏನಿದೆ, ಸ್ಟಾರ್ಟಪ್ಗಳನ್ನು ಮಾಡಿ ಇಡೀ ವಿಶ್ವದಲ್ಲೇ ಗುರುತಿಸುವಂಥ, ತಮ್ಮ ಹೆಗ್ಗುರುತನ್ನ ಪರಿಚಯ ಮಾಡಿಕೊಡುವಂಥ ಕಾರ್ಯ ಮಾಡ್ತಿರೋದ್ರ ಬಗ್ಗೆನೂ ಕೂಡ ಸಾಕಷ್ಟು ಪ್ರಶಂಸೆ ವ್ಯಕ್ತವಾಗ್ತಾ ಇದೆ. ವಿಚಾರ ಇದು ಇರೋದೇನಂದ್ರೆ, ಮುಂದಿನ ಆರು ತಿಂಗಳಲ್ಲಿ ಶೇಕಡ ಹನ್ನೆರಡರಷ್ಟು ಉದ್ಯೋಗಾವಕಾಶಗಳ ಸಂಖ್ಯೆ ಹೆಚ್ಚಾಗತ್ತೆ, ವೃದ್ಧಿ ಆಗತ್ತೆ ಅಂತೇಳಿ ಒಂದು ಸಂಸ್ಥೆ ರಿಪೋರ್ಟ್ ಅನ್ನ ಕೊಟ್ಟಿದೆ. ಅದರಲ್ಲಿ ಇನ್ನೂ ಒಂದು ಪ್ರಮುಖ ವಿಚಾರ, ಯಾವುದು ಯಾವ ಸಂಸ್ಥೆ ಅಂದ್ರೆ ಕ್ವೆಸ್ ಕ್ರಾಪ್ ಅನ್ನುವಂಥ ಸಂಸ್ಥೆ ತನ್ನ ರಿಪೋರ್ಟ್ ಅಲ್ಲಿ ಮಾಹಿತಿಯನ್ನ ನೀಡಿರೋದು. ಇದು ನಿಜವಾಗ್ಲೂ ಆರ್ಥಿಕತೆಗೆ ಹೆಚ್ಚು ಅವಕಾಶ ಸಿಗುತ್ತೆ, ಒಳ್ಳೆ ಸದುಪಯೋಗ ಆಗತ್ತೆ. ಇದರಲ್ಲಿ ನಮ್ಮ ಭಾರತದಲ್ಲಿ, ಅದರಲ್ಲೂ ಕೂಡ ಬೆಂಗಳೂರಲ್ಲಿ ಹೆಚ್ಚು ಉದ್ಯೋಗಾವಕಾಶ ಸಿಗುತ್ತೆ. ಉದ್ಯೋಗದಾತ ನೀಡ್ ನೀಡೋದ್ರಲ್ಲಿ ಬೆಂಗಳೂರು ನಂಬರ್ ಒನ್ ಸ್ಥಾನದಲ್ಲಿದೆ ಅಂತ ಹೇಳಿದೆ. ಎಷ್ಟು ಪರ್ಸೆಂಟ್ ಅಂದರೆ you can't imagine, ನಿಮಗೆ ಅರವತ್ತರಿಂದ ಅರವತ್ನಾಲ್ಕು ಪರ್ಸೆಂಟ್ವರೆಗೂ ಅತಿ ಹೆಚ್ಚು ನಿಮಗೆ ಜಾಬನ್ನು ಕೊಡೋದು, ಎಸ್ಪೆಷಲಿ ಇಂಜಿನಿಯರಿಂಗ್ ಕ್ಷೇತ್ರ, ಇನ್ನು ಎಸ್ಪೆಷಲಿ ಹೇಳೋದಾದರೆ I T ಕ್ಷೇತ್ರಗಳಲ್ಲಿ ಹೊಸ ಹೊಸ ರೀತಿಯಾದಂಥ ಅವಕಾಶಗಳನ್ನು ಕೊಡ್ತಾ ಇರೋದು ಮತ್ತು ಅವುಗಳ ಮೂಲಕ ಅವರ ವೃತ್ತಿಪರತೆಯನ್ನು ಹೆಚ್ಚು ಮಾಡಲಿಕ್ಕೆ ಅವಕಾಶ ಕೊಡ್ತಾ ಇರೋದು ಬೆಂಗಳೂರಿನ ಕಂಪನಿಗಳು, ಸ್ಟಾರ್ಟಪ್ ಕಂಪನಿಗಳು ಅನ್ನುವಂಥ ಮಾಹಿತಿ ಲಭ್ಯ ಆಗ್ತಾ ಇದೆ. ಇನ್ನು ನಂತರದ ಸ್ಥಾನಗಳು ಯಾವುವು ಅಂತ ನೋಡೋದಾದ್ರೆ ಹೈದರಾಬಾದ್ ಕೂಡ ಇದೆ. ನಮ್ಮ ದಕ್ಷಿಣ ಭಾರತದಲ್ಲಿ ಹೈದರಾಬಾದಲ್ಲೂ ಕೂಡ, ಯಾಕಂದ್ರೆ ಚಂದ್ರಬಾಬು ನಾಯ್ಡು ಅವರು ಈ ಹಿಂದೆ ಅಂದ್ರೆ ಹತ್ತು ವರ್ಷದ ಮುಂಚೆ I T hub ಮಾಡಬೇಕು, ಬೆಂಗಳೂರು ಮಾತ್ರ ಅಲ್ಲ ಹೈದರಾಬಾದಲ್ಲೂ ಕೂಡ ಹೆಚ್ಚಿನ ವೃತ್ತಿಪರತೆ ಇರುವಂಥ ಹುಡುಗರಿದ್ದಾರೆ, ಹುಡುಗಿಯರಿದ್ದಾರೆ, ಅಲ್ಲಿ ಅವಕಾಶವನ್ನು ಮಾಡಿಕೊಡ್ಬೇಕಂತೇಳಿ ಬೇರೆ ಬೇರೆ ಅಮೇರಿಕ ಸೇರಿದಂತೆ ಬೇರೆ ಬೇರೆ ದೇಶಗಳಿಗೆ ಹೋಗಿ ಅಲ್ಲಿರುವಂಥ ಕಂಪನಿಗಳಿಗೆ ಅಪ್ರೋಚ್ ಮಾಡುವಂಥ ಕಾರ್ಯನೂ ಕೂಡ ಮಾಡಿದ್ರು. ಸೊ ಆ ಸಂದರ್ಭದಲ್ಲಿ ಒಂದಷ್ಟು ಡೆವಲಪ್ಮೆಂಟ್ ಕೂಡ ಆಯಿತು. ಬಟ್ ಬೆಂಗಳೂರಿಗೆ ಕಂಪೇರ್ ಮಾಡಿದ್ರೆ ಅದು ಯಾವಾಗಲೂ ಕೂಡ number two, number three, number four ಈ ಈ ರೀತಿಯಾದಂಥ ಸ್ಥಾನದಲ್ಲಿರೋದು ಬಹಳ ಸ್ಪಷ್ಟವಾಗಿ ಕಂಡು ಬರ್ತಾ ಇದೆ. ಮತ್ತು ಈ ಇತ್ತೀಚೆಗೆ ಬಂದಂಥ ರಿಪೋರ್ಟ್ ಏನಿದೆ, ಕ್ವೆಸ್ಟ್ ಕ್ರಾಪ್ ಅನ್ನುವಂಥ ಸಂಸ್ಥೆ ನೀಡಿದಂಥ ರಿಪೋರ್ಟಲ್ಲೂ ಕೂಡ ಬೆಂಗಳೂರೇ the boss, number one boss ಉದ್ಯೋಗ ಕೊಡೋದ್ರಲ್ಲಿ ಮತ್ತು ಒಳ್ಳೊಳ್ಳೆ ಟ್ಯಾಲೆಂಟೆಡ್ಗಳನ್ನು ಹಂಟ್ ಮಾಡೋದ್ರಲ್ಲಿ ಬೆಂಗಳೂರೇ the one number one ಪ್ಲೇಸಲ್ಲಿದೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ. ಇನ್ನು ಹೈದರಾಬಾದ್ ಸೆಕೆಂಡ್ ಸ್ಥಾನದಲ್ಲಿದೆ. ಎಷ್ಟು ಅಂದರೆ ಶೇಕಡ ನಲವತ್ತ್ಮೂರು ಪಾಯಿಂಟ್ ಐದು ಪರ್ಸೆಂಟ್ ನಷ್ಟು ಉದ್ಯೋಗಗಳನ್ನು ಪ್ರೊಡ್ಯೂಸ್ ಮಾಡುತ್ತೆ ಅಂತೇಳಿ ಮಾಹಿತಿ ಇದೆ. ಅದರ ನಂತರದ ಸ್ಥಾನಗಳು ನೋಡ್ತಾ ಹೋದ್ರೆ ನಿಮಗೆ ಮುಂಬೈ ಸೇರಿದಂತೆ ಬೇ ಉತ್ತರ ಪ್ರದೇಶದಲ್ಲಿ ಬಹಳಷ್ಟು, ಉತ್ತರ ಭಾರತದಲ್ಲಿ ಅತಿ ಅತಿ ಹೆಚ್ಚು ಮೆಟ್ರೋ ಸಿಟಿಗಳಿದ್ದಾವೆ. ಅಲ್ಲಿ ಉದ್ಯೋಗ ಪ್ರೊಡ್ಯೂಸ್ ಮಾಡಲಿಕ್ಕೆ ಎಸ್ಪೆಷಲಿ I T ಮತ್ತು ಇಂಜಿನಿಯರಿಂಗ್ ಸೆಕ್ಟರಲ್ಲಿ ಹೆಚ್ಚು ಉದ್ಯೋಗ ಸಿಗುತ್ತಾ ಅಂತ ನೋಡೋದಾದರೆ ಇಲ್ಲ, ಇಲ್ಲಿ ಉದ್ಯೋಗ ಅವಕಾಶಗಳ ಕಡಿಮೆ ಅಂತೇಳಿ. ಅದೇ ಕಾರಣಕ್ಕಾಗಿ ಉತ್ತರ ಭಾರತದಿಂದ ನಮ್ಮ ಕರ್ನಾಟಕಕ್ಕೆ ಅತಿ ಹೆಚ್ಚು, ದಕ್ಷಿಣ ಭಾರತದಲ್ಲಿ ನಮ್ಮ ಕರ್ನಾಟಕ ಆದರೂ ಕೂಡ ಬೆಂಗಳೂರಿಗೆ ಬಂದು ಕೆಲಸ ಮಾಡ್ತಿದ್ದಾರೆ. ಬಟ್ ವಿಪರ್ಯಾಸ ಅಂತಂದರೆ ಇಲ್ಲಿಯ ಭಾಷೆ ಬೇಕು, ಇಲ್ಲಿಯ ನೆಲ ಬೇಕು, ಇಲ್ಲಿಯ ಜಲ ಬೇಕು. ಆದರೆ ಭಾಷೆಯನ್ನು ಬಳಕೆ ಮಾಡಲಿಕ್ಕೆ, ಅಟ್ಲೀಸ್ಟ್ ಕಮ್ಯುನಿಕೇಷನ್ ಮಾಡಲಿಕ್ಕಾದ್ರೂ ಕನ್ನಡ ಬಳಕೆ ಮಾಡಿ ಅಂತಂದರೆ ಇದು ನಿಮ್ಮ ವಿರೋಧ, ನೀವು ಮಾಡ್ತಿರುವಂಥ ಸೊಕ್ಕು ಅನ್ನೋ ರೀತಿಯಾದಂಥ ಹೇಳಿಕೆಗಳು ಸಾಮಾಜಿಕ ಜಾಲತಾಣದಲ್ಲಿ ಮತ್ತು ಕೆಲವರು ಅವರ ಮಾತಾಡೋ ರೀತಿನೂ ಕೂಡ ನೋಡಿದ್ರೆ ಗೊತ್ತಾಗತ್ತೆ. ಬಟ್ ಇದು ನಿಜವಾಗ್ಲೂ ಕೂಡ ವಿಪರ್ಯಾಸ. ವಿಷಯಕ್ಕೆ ಬರೋಣ. ಹಾಗಾದ್ರೆ ಈ ಇಂಜಿನಿಯರಿಂಗ್ ಸೆಕ್ಟರ್ ಮತ್ತು I T ಸೆಕ್ಟರ್ಗಳಲ್ಲಿ ಜಾಬ್ಗಳು ಹೆಚ್ಚು ಹೆಚ್ಚು ಸಿಗ್ತವೆ ಅಂತ ಏನು ಹೇಳಿದೆ, ಮುಂದಿನ ಆರು ವರ್ಷಗಳಲ್ಲಿ ಅಂದ್ರೆ ಎರಡ್ ಸಾವಿರದ ಮೂವತ್ತಕ್ಕೆ ಹತ್ತು ಲಕ್ಷ ಜಾಬ್ಗಳನ್ನ ಕ್ರಿಯೇಟ್ ಮಾಡುತ್ತೆ, ಅಷ್ಟು ವೃದ್ಧಿ ಆಗತ್ತೆ, ಈ ಮೂಲಕ ಆರ್ಥಿಕವಾಗಿ ಡೆವಲಪ್ಮೆಂಟ್ ಆಗತ್ತೆ ಅಂತೇಳಿ. ಅದರ ಅದರಲ್ಲಿ ಹೆಚ್ಚು ಕ್ರೆಡಿಟ್ ಸಿಗೋದು ಬೆಂಗಳೂರಿಗೆ. ಯಾಕಂದ್ರೆ ಶೇಕಡ ಅರವತ್ತು ಪರ್ಸೆಂಟ್, ಅರವತ್ತರಿಂದ ಎಪ್ಪತ್ತು ಪರ್ಸೆಂಟ್ವರೆಗೂ ಕೂಡ ಜಾಬ್ಗಳನ್ನು ಕೊಡೋದು, ಆ ರೀತಿಯಾದಂಥ ಟ್ಯಾಲೆಂಟ್ ಹಂಟ್ ಮಾಡಿ ಅವಕಾಶ ಮಾಡಿಕೊಡೋದು, ಇವೆಲ್ಲವೂ ಕೂಡ ಬೆಂಗಳೂರಿನಲ್ಲೇ, ಬೆಂಗಳೂರಲ್ಲಿರುವಂಥ ಕಂಪನಿಗಳು ಮತ್ತು ಸ್ಟಾರ್ಟಪ್ ಕಂಪನಿಗಳು ಅನ್ನೋದು ಯಾರು ಕೂಡ ಮರೆಯುವಂತಿಲ್ಲ. ಹಾಗಾದರೆ ಯಾವ್ಯಾವ I T ಸೆಕ್ಟರ್ಗಳಲ್ಲಿ ಮತ್ತು ಇಂಜಿನಿಯರಿಂಗ್ ಸೆಕ್ಟರ್ಗಳಲ್ಲಿ ಯಾವ್ಯಾವ ರಂಗದಲ್ಲಿ, ಅದರಲ್ಲೂ ಕೂಡ ಒಳಗಡೆ ಇರುವಂಥ ವಿಷಯಗಳು ಯಾವ್ಯಾವು ಅಂತೇಳಿ ಬೇರೆ ಯಾವ್ಯಾವ ವಿಚಾರದಲ್ಲಿ ಅಂತ ನೋಡೋದಾದ್ರೆ ಇಲ್ಲಿ E R C, testing, networking, data science ಅಂದರೆ ದತ್ತಾಂಶ ವಿಜ್ಞಾನ, ಈ ವಲಯದಲ್ಲಿ ಹೆಚ್ಚು ಉದ್ಯೋಗಗಳಲ್ಲಿ ಬೇಡಿಕೆ ಸಿಗುತ್ತೆ ಅಂತೇಳಿ. ಎಷ್ಟು ಪರ್ಸೆಂಟು ಅಂತ ಅನ್ನೋದಾದ್ರೆ ಶೇಕಡ ಎಪ್ಪತ್ತೊಂಬತ್ತರಷ್ಟು ಈ ರೀತಿ ಇದಕ್ಕೆ ಅವಕಾಶಗಳು ಸಿಗುತ್ತೆ ಅಂತೇಳಿ ಮಾಹಿತಿ ಇದೆ. ಇದರ ಜೊತೆಗೆ ಜಾವಾ ಮೊದಲಿಂದನೂ ಕೂಡ ಹೆಚ್ಚು ತುಂಬಾನೇ ಏನೋ ಇಂಪಾರ್ಟೆಂಟ್ ಇರುವಂತಹ ರಂಗ ಇದು. ಜಾವಾ ಕ್ಷೇತ್ರದಲ್ಲೂ ಕೂಡ ಶೇಕಡ ಮೂವತ್ತರಷ್ಟು ಹೆಚ್ಚು ಅವಕಾಶಗಳು ಸಿಗುತ್ತೆ ಉದ್ಯೋಗದಲ್ಲಿ ಅಂತೇಳಿ. ಸೈಬರ್ ಸೆಕ್ಯೂರಿಟಿಗೆ ಈಗಲೂ ಕೂಡ ಡಿಮ್ಯಾಂಡ್ ಇದೆ, ಶೇಕಡ ಇಪ್ಪತ್ತರಷ್ಟಿದೆ ಅನ್ನೋದು ಮಾಹಿತಿ ಇದೆ. ಇನ್ನು ಡೆವ್ ಆ್ಯಪ್ಸ್ ಸೇರಿದಂತೆ ಬೇರೆ ಬೇರೆ ವಿಚಾರಗಳಲ್ಲಿ ಶೇಕಡ ಇಪ್ಪತ್ತೈದರಷ್ಟು ಉದ್ಯೋಗದಲ್ಲಿ ಬೆಳವಣಿಗೆ ಆಗುತ್ತೆ ಅಂತೇಳಿ. ಇನ್ನು ಕ್ಷೇತ್ರವಾರು ಬೇರೆ ಬೇರೆ ರೀತಿಯಾಗಿ ನೋಡ್ತಾ ಹೋದ್ರೆ ಹೈಟೆಕ್ ಮತ್ತು ಕನ್ಸಲ್ಟಿಂಗ್ ಕ್ಷೇತ್ರದಲ್ಲಿ ಶೇಕಡ ಹನ್ನೊಂದು ಪರ್ಸೆಂಟ್ ವೃದ್ಧಿ ಆಗ್ಬೋದು ಜಾಬ್ಗಳಲ್ಲಿ ಅಂತ ನೋಡೋದಾದ್ರೆ, ಇನ್ನು ಪ್ರೊಡಕ್ಷನ್ ಇದು ಸಹಜ, ಆರಂಭದಿಂದಲೂ ಕೂಡ ಏನೇ ಇದು ಮಾಡಿದ್ರು ಪ್ರೊಡಕ್ಷನ್ ಉತ್ಪಾದನಾ ವಲಯದಲ್ಲಿ ಶೇಕಡ ಒಂಬತ್ತರಷ್ಟಿದೆ. ಇನ್ನು ಬಿ ಎಫ್ ಎಸ್ ಐ ಕ್ಷೇತ್ರದಲ್ಲಿ ಶೇಕಡ ಎಂಟರಷ್ಟು ಉದ್ಯೋಗ ಸೃಜನೆ ಆಗತ್ತೆ, ಅಂದ್ರೆ ಸೃಷ್ಟಿ ಆಗತ್ತೆ ಅಂತ ಹೇಳಿ ಈ ರಿಪೋರ್ಟ್ ಅಲ್ಲಿ ಮಾಹಿತಿಯನ್ನ ಕೊಟ್ಟಿರೋದು. ಇನ್ನು ಬೇರೆ ಯಾವ್ಯಾವ ಅಂದ್ರೆ ಎಸ್ಪೆಷಲಿ ಎ ಐ ಇಂಟೆಲಿಜೆನ್ಸ್, ನಿಮಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಈಗ ಎಲ್ಲ ರಂಗಗಳಲ್ಲೂ ಬರ್ತಾ ಇದೆ. Not only education, not only medical, not only robo, ಪ್ರತಿಯೊಂದು ವಿಚಾರದಲ್ಲೂ ಕೂಡ ಈಗ ಪ್ರತಿಯೊಂದು ರಂಗದಲ್ಲೂ ಕೂಡ ಎ ಐ ಬರ್ತಾ ಇದೆ. ಎ ಐ ಸಂಬಂಧಿಸಿದಂತೆ ಸಾಕಷ್ಟು ಸಂಶೋಧನೆಗಳೆಲ್ಲ ಕೂಡ ಆಗ್ತಾ ಇದ್ದಾವೆ, ಅದರ ಇಂಪ್ಲಿಮೆಂಟೇಷನ್ ಕೂಡ ಆಗ್ತಾ ಇದೆ. ಕೃತಕ ಬುದ್ಧಿಮತ್ತೆ, machine learning, analytical analytics, cyber security, cloud and dev app ಕ್ಷೇತ್ರದಲ್ಲಿ ಮಾಹಿತಿ ತಂತ್ರಜ್ಞಾನ ಕ್ಷೇತ್ರ ಅತಿ ಹೆಚ್ಚು ಬೆಳೆಯುತ್ತೆ. ಇದರ ಮೇಲೇ ಹೆಚ್ಚು ಜಾಬ್ ಓರಿಯೆಂಟೆಡ್ ಅವಕಾಶಗಳು ಸಿಗ್ತವೆ ಅಂಥೇಳಿ ಈ ಸಂಸ್ಥೆ ಮಾಹಿತಿಯನ್ನು ನೀಡಿದೆ. ಜಾಗತಿಕ ಮಟ್ಟದಲ್ಲಿ ಎಲ್ಲ ಕ್ಷೇತ್ರಗಳಲ್ಲಿ ಉದ್ಯೋಗಾವಕಾಶ ಹೆಚ್ಚಾಗತ್ತೆ. ಈ ಕ್ಷೇತ್ರಗಳಲ್ಲಿ ಎಸ್ಪೆಷಲಿ ಬೆಂಗಳೂರು ಆ ಸ್ಥಾನದಲ್ಲಿ ಮುಂದುವರಿಯುತ್ತೆ ಅಂತೇಳಿ ನಿಮಗೆ ಆಶ್ಚರ್ಯ ಆಗ್ಬೋದು. ಇನ್ಫೋಸಿಸ್ ತಮ್ಮ ಉದ್ಯೋಗಿಗಳಿಗೆ ಶೇಕಡ ಎಂಬತ್ತೈದು ಪರ್ಸೆಂಟ್ ಬೋನಸ್ ಅನ್ನ ನೀಡ್ತಾ ಇದೆ. ಸ್ಯಾಲ್ರಿ ಅಲ್ಲ, ಸ್ಯಾಲ್ರಿ ಪ್ರತಿ ವರ್ಷ ವರ್ಷ ಅವರ ಪರ್ಫಾರ್ಮೆನ್ಸ್ ಮೇಲೆ ಸ್ಯಾಲ್ರಿಯನ್ನು ಹೈಕ್ ಮಾಡುತ್ತೆ. ಬೋನಸ್ ಅನ್ನ ಈ ಬಾರಿ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆರ್ಥಿಕ ವರ್ಷ ಏನಿದೆ ಅದನ್ನು ಕನ್ಸಿಡರ್ ಮಾಡಿಕೊಂಡು ಮುಂದಿನ ವರ್ಷಕ್ಕೆ ಎಸ್ಪೆಷಲಿ ಇನ್ನೊಂದು ಎರಡು ಮೂರು ತಿಂಗಳಲ್ಲೇ ಬೋನಸ್ ಅನ್ನು ಕೂಡ ಪ್ರಕಟಿಸಿದೆ. ಅವರ ಉದ್ಯೋಗಿಗಳ ಮೇಲ್ಗೂ ಕೂಡ ಈಗ ಮೇಲನ್ನು ಕೂಡ ಕಳಿಸಿ ಅವರಿಗೆ ಪ್ರಶಂಸೆಯನ್ನು ಕೂಡ ವ್ಯಕ್ತಪಡಿಸಿದೆ. ಯಾಕಂದ್ರೆ ವರ್ಕ್ ಎನ್ವಿರಾನ್ಮೆಂಟ್ ಆ ರೀತಿಯಾದಂಥ ಸಿಚುವೇಶನ್ ಇರೋದು ಮತ್ತು ಬರುವಂಥ ಆದಾಯ ಏನಿದೆ ಅದನ್ನ ಪಡಿಲಿಕ್ಕೆ ಉದ್ಯೋಗಿಗಳು ಕೂಡ ಅದಕ್ಕೆ ಹಕ್ಕುದಾರರು ಅನ್ನೋ ರೀತಿಯಾಗಿ ಕನ್ಸಿಡರ್ ಮಾಡಿದಂಥ ಕೆಲವೇ ಕೆಲವು ಸಂಸ್ಥೆಗಳಲ್ಲಿ ಇನ್ಫೋಸಿಸ್ ಕೂಡ ಹೌದು. ಅದೇ ರೀತಿ ಬಹಳ ದೊಡ್ಡ ದೊಡ್ಡ ಸಂಸ್ಥೆಗಳಿವೆ, ವಿಪ್ರೋ ರೀತಿ ಸೇರಿದಂತೆ ಎಲ್ಲ ಸಂಸ್ಥೆಗಳಿದ್ದಾವೆ. ಬಟ್ ಉದ್ಯೋಗಿಗಳಿಗೆ ಅದರ ಆ ಬರುವಂಥ ಆದಾಯವನ್ನು ಕೊಡುವಂಥ ಸಂಖ್ಯೆ, ಅದರ ಶೇರನ್ನು ಉದ್ಯೋಗಿಗಳಿಗೂ ಕೊಡಬೇಕು ಅನ್ನುವಂಥ ಯೋಚನೆ ಇರುವಂಥ ಸಂಸ್ಥೆಗಳು ಇರೋದು ಬಹಳ ಕಡಿಮೆ. Infosys eighty five percent ಬೋನಸನ್ನು ಕೊಡಲಿಕ್ಕೆ ಮುಂದಾಗ್ತಾ ಇದೆ. ಸೊ ಇದು ನಿಜವಾಗ್ಲೂ ಕೂಡ ಒಳ್ಳೆಯ ವಿಚಾರ ಬೆಂಗಳೂರಲ್ಲಿ. ಯಾಕಂದರೆ ಕಳೆದ ವರ್ಷ ರಿಸೆಷನ್ ನಡೀತಾ ಇದೆ, ಭಾಳ ಕಷ್ಟ ಆಗ್ತಾ ಇದೆ ಅಂತೇಳಿ ಕೆಲವು ವಿಚಾರಗಳು ಬಂದವು. ಕೆಲವು ಕಂಪನಿಗಳಲ್ಲಿ ಆ ರೀತಿಯಂಥ ಡಿಸಿಷನ್ಸನ್ನು ಕೂಡ ತೆಗೆದುಕೊಂಡ್ರು. ಬಟ್ ಈಗಿನ ಸದ್ಯದ ಪರಿಸ್ಥಿತಿಯಲ್ಲಿ ಆ ಸಿಚುವೇಶನ್ ತುಂಬಾನೇ ಕಡಿಮೆ ಇದೆ, ಅವಕಾಶಗಳು ಹೆಚ್ಚಾಗ್ತಾ ಇದ್ದಾವೆ. ಎಸ್ಪೆಷಲಿ ಎ ಐ ರಂಗದಲ್ಲಿ ಎಲ್ಲ ಕ್ಷೇತ್ರದಲ್ಲೂ ಕೂಡ ಎ ಐ ಬೇಕಾಗಿರೋದ್ರಿಂದ ನಿಮಗೆ ಹೆಚ್ಚು ಅವಕಾಶಗಳು ಸಿಗ್ತಾ ಇದ್ದಾವೆ ಅಂತೇಳಿ ಬೆಂಗಳೂರು ಉದ್ಯೋಗ ಕೊಡಲಿಕ್ಕೆ ಉದ್ಯೋಗದಾತರಲ್ಲಿ ನಂಬರ್ ಒನ್ ಸ್ಥಾನದಲ್ಲಿದೆ ಇಡೀ ಭಾರತದಲ್ಲಿ. ಬೇರೆ ಬೇರೆ ವಿಶ್ವದಲ್ಲಿ ನೀವು ಬೇರೆ ಬೇರೆ ದೇಶಗಳಲ್ಲೂ ಕೂಡ ಕಂಪೇರ್ ಮಾಡ್ತಾ ಹೋದರೆ ಬೆಂಗಳೂರಿಗೆ ಐಡೆಂಟಿಫಿಕೇಶನ್ ಇರುತ್ತೆ. ಬಟ್ ವಾಸ್ತವ ಏನಂದರೆ ಬೆಂಗಳೂರಲ್ಲಿ ಇನ್ಫ್ರಾಸ್ಟ್ರಕ್ಚರ್ನ ಡೆವಲಪ್ ಮಾಡಲಿಕ್ಕೆ ಅಥವಾ ಇನ್ಫ್ರಾಸ್ಟ್ರಕ್ಚರ್ನ ಕೊಡಲಿಕ್ಕೆ ಸ್ಥಳೀಯ ಸರ್ಕಾರಗಳು, ಇಲ್ಲಿರುವಂಥ ಬಿ ಬಿ ಎಂ ಪಿ ಇರ್ಬೋದು, ಸರ್ಕಾರ ಇರೋದು, ಇನ್ನಷ್ಟು ಹೆಚ್ಚು ಅವಕಾಶ ಕೊಟ್ಟರೆ ಉದ್ಯೋಗ ವೃದ್ಧಿ ಆಗತ್ತೆ. ಉದ್ಯೋಗ ವೃದ್ಧಿ ಆಯಿತು ಅಂದರೆ ನಿಮಗೆ ಜಸ್ಟ್ ಇಮ್ಯಾಜಿನ್, ಅವರು ನಿಮಗೆ ಆರ್ಥಿಕ ಸರಾಸರಿ ಹೆಚ್ಚಾಗ್ತಾ ಹೋದಂಗೆಲ್ಲ ನಿಮಗೆ ಅದರದ್ದೆಲ್ಲದು ಕೂಡ ಚೈನ್ ಲಿಂಕ್ ರೀತಿಯಾಗಿ ಬಿಸ್ನೆಸ್ ಇಲ್ಲಿ ಹೆಚ್ಚಾಗ್ತಾ ಹೋಗುತ್ತೆ. ನಿಮಗೆ ಟೂರ್ಸ್ ಆ್ಯಂಡ್ ಟ್ರಾವೆಲ್ಸ್ ಅದರ ಬಗ್ಗೆನೂ ಕೂಡ ಅದಕ್ಕೂ ಹೆಚ್ಚು ಒಲವು ಸಿಗುತ್ತೆ. ಪ್ರತಿಯೊಂದು ಕೂಡ ಚೈನ್ ಲಿಂಕ್ ರೀತಿಯಾಗಿ ಎಲ್ಲ ರಂಗಗಳಿಗೂ ಕೂಡ ಇದು ಅವಕಾಶ ಮಾಡಿಕೊಡುತ್ತೆ. ಇದನ್ನು ದಯಮಾಡಿ ಇಲ್ಲಿಯ ಸರ್ಕಾರಗಳು ಕೂಡ ಇದಕ್ಕೆ ಸಪೋರ್ಟ್ ಮಾಡಿಕೊಟ್ರೆ ಇನ್ನೂ ಕೂಡ I T ಕ್ಷೇತ್ರದಲ್ಲಿ ಬೆಂಗಳೂರು ಇನ್ನೂ ಹೆಚ್ಚಿನ ಮಟ್ಟದಲ್ಲಿ ಬೆಳೆಯಲಿದೆ. ಸೊ ಇದು ನಿಮಗೆ ಈ ಮಾಹಿತಿ ಇಷ್ಟ ಆಗಿದೆ ಅಂತ ಹೇಳಿ ಭಾವಿಸ್ತೇನೆ. ಯಾರ್ಯಾರು ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿದ್ದೀರಿ, ಅದರಲ್ಲೂ ಕೂಡ ಕಂಪ್ಲೀಟ್ ಮಾಡಿದಂಥವ್ರು ಮತ್ತು I T ಕ್ಷೇತ್ರದಲ್ಲಿ ಕೆಲಸ ಮಾಡಬೇಕು ಅಂತೇಳಿ ಸಣ್ಣ ಪುಟ್ಟ ಜಾಬ್ಗಳನ್ನು ಮಾಡ್ತಾ ಇರ್ತೀರಿ ಅಥವಾ ಸ್ಟಾರ್ಟಪ್ ಕಂಪನಿಗಳಲ್ಲಿ ಒಳ್ಳೆ ಅವಕಾಶ ಏನು ಇರಲ್ಲ, ಆದರೆ ಅನಿವಾರ್ಯ ಕಾರಣಕ್ಕೆ ಕೆಲಸ ಮಾಡ್ತಿರೋರಿದ್ದೀರಿ, ಅವರಿಗೆ ಹೆಚ್ಚು ಅವಕಾಶಗಳು ಇದೆ. ಮುಂದಿನ ಆರು ತಿಂಗಳಲ್ಲಿ ಹನ್ನೆರಡು ಪರ್ಸೆಂಟ್ ಹೆಚ್ಚಾದರೆ ನಿಮಗೆ ಮುಂದಿನ ಆರು ವರ್ಷದಲ್ಲಿ ಅಂದರೆ ಎರಡು ಸಾವಿರದ ಮೂವತ್ತರ ಒಳಗಡೆ ಹತ್ತು ಲಕ್ಷ ಜಾಬ್ಗಳು ಸೃಷ್ಟಿಯಾಗುತ್ತೆ ಅಂತೇಳಿ. ಕಂಪೇರ್ಡ್ ಟು ಎವ್ರಿ ಇಯರ್ ನೋಡ್ತಾ ಹೋದರೆ ಈ ಸರಿ ತರ್ಟಿ ಪರ್ಸೆಂಟ್ ಹೆಚ್ಚಿದೆ ಜಾಬ್ಗಳ ಸೃಜನೆ ಇರ್ಬೋದು. ಮತ್ತು ಬೇರೆ ಬೇರೆ ಒಂದು ಕಡೆ ಜಾಬ್ ಆಯ್ತಂದರೆ ಇನ್ನೊಂದು ಕಂಪನಿ ನಿಮಗೆ ಆಫರ್ ಮಾಡುತ್ತೆ, ಒಳ್ಳೆ ಆಫರೇ ಮಾಡುತ್ತೆ. ಸೊ ನೀವು ಅವಾಗ ಯೋಚನೆ ಮಾಡಿ ಡಿಸೈಡ್ ಮಾಡೋದು ಒಳ್ಳೆಯದು. ಸೊ ಈ ರೀತಿಯಾದಂಥ ಅತ್ಯದ್ಭುತವಾದಂಥ ಅವಕಾಶಗಳು I T ಕ್ಷೇತ್ರದಲ್ಲಿ ಇಂಜಿನಿಯರಿಂಗ್ ಮುಗಿಸಿದಂಥ ಪದವೀಧರರಿಗೆ ಇದೆ. ಈ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತೇಳಿ ಭಾವಿಸ್ತೀನಿ. ಕ್ಯಾಮ್ರಾ ಪರ್ಸನ್ ಎಡ್ವಿನ್ ಜೊತೆ ಶರಣು ಹಂಪಿ, ನ್ಯೂಸ್ ಏಯ್ಟೀನ್.